Hi friends, colourful ಲೋಕಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನಿಲ್ಲಿ ನನ್ನ ಮಗುವಿನೊಂದಿಗೆ ಕಳೆದಿರುವಂಥ ಸುಂದರ ಕ್ಷಣಗಳನ್ನು ನಿಮ್ಮ ಮುಂದೆ ಹಂಚಿಕೊಂಡಿದ್ದೇನೆ. ಓಕೆ, ಬಾಯಿಗೆ ಕೈಯನ್ನು ಹಾಕ್ತಾನೆ ಅಂತೇಳಿ ನಾನು ಕೈಗೆ ಈ ಥರ ಗ್ಲೌಸ್ ಚಿಕ್ಕ ಮಕ್ಕಳು ಸಿಗುತ್ತಲ್ಲ ಅದನ್ನು ಹಾಕಿದ್ದೇನೆ ಅಷ್ಟೆ. ಇರುವಾಗಲೇ ನನ್ನ ಮಗುವಿನ ಒಂದು ಸೈಡ್ಗೆ ಗಾಯಗಳಾಗಿತ್ತು, ಅದು ಇನ್ನೊಂದು ಸೈಡ್ಗೆ ಸ್ಪ್ರೆಡ್ ಆಗಿದೆ ನೋಡಿ, ಕಾಣಿಸ್ತಿದೆ.
ಇದು ತೆಗಿ, ಇದು ತೆಗಿ ಈಗ.
ನೋಡಿ, ನಾನಿಲ್ಲಿ ತೋರಿಸ್ತಾ ಇರೋದು ಪ್ರತಿಯೊಂದು ಮಗುವಿನ ತಲೆಯಲ್ಲಿ ಈ ರೀತಿ ಇರುತ್ತೆ. ನಾನು ಅದು ನನಗೆ ಏನು ಅಂತ ಗೊತ್ತಿಲ್ಲ, ನಾನು ಸುಮ್ಮನೆ ನಿಮಗೆ ತೋರಿಸ್ಲಿಕ್ಕೋಸ್ಕರ ಈ ರೀತಿಯಾಗಿ ತೆಗಿತಾ ಇದ್ದೇನೆ. ನಾನು ಫಸ್ಟ್ ಟೈಮ್ ನೋಡ್ತಿರುವಂಥದ್ದು. ನಾನು ಇದಕ್ಕಿಂತ ಮೊದಲು ಚಿಕ್ಕ ಮಕ್ಕಳನ್ನೆಲ್ಲ ಹಿಡಿಲಿಕ್ಕೆಲ್ಲ ತುಂಬ ಭಯ ಪಡ್ತಿದ್ದೆ. ಯಾವಾಗ ನನ್ನ ಮಗು ಆಯಿತು ಆವಾಗ ಹಿಡಿಯುವುದು ಅನಿವಾರ್ಯವೇ ಅಂತೇಳಿ ಆ ರೀತಿ ಇಟ್ಕೊಂಡೆ. ಮತ್ತು ಇದೆಲ್ಲ ನಾನು ಅಷ್ಟು ಅಬ್ಸರ್ವ್ ಮಾಡಿರಲಿಲ್ಲ. ನನಗೆ ಯಾವಾಗ ಮಗು ಆಯಿತು ನೋಡಿ, ಆವಾಗದಿಂದ ನಾನು ಇದೆಲ್ಲ ಚಿಕ್ಕ ಪುಟ್ಟ ವಿಷಯಗಳನ್ನು ಅಬ್ಸರ್ವ್ ಮಾಡಿ ತುಂಬಾ ಖುಷಿ ಪಟ್ಟಿದ್ದೇನೆ. ಸಾಧಾರಣ 4 ತಿಂಗಳ ನಂತರ ನನ್ನ ಮಗು ಈ ರೀತಿ ಅಡ್ಡ ಬೀಳಲಿಕ್ಕೆ ಪ್ರಯತ್ನಿಸೋದು. ಈ ರೀತಿ ತಲೆ ಎತ್ತುವಾಗ ನೋಡಿ, ಮಗು ಸಡನ್ ಅಷ್ಟು ಇದಿರುವುದಿಲ್ಲ, ಕುತ್ತಿಗೆ ಅಷ್ಟು ಗಟ್ಟಿಯಾಗಿರುವುದಿಲ್ಲ. ಈ ರೀತಿ ತಲೆ ಎತ್ತುವಾಗ ಮಗು ಮತ್ತೆ ಮತ್ತೆ ಬಡಿತಾ ಇರ್ತದೆ. ಅದಕ್ಕೆ ನಾನು ಬೆಡ್ಡಲ್ಲಿ ಮಲಗಿಸಿದ್ರೆ ಸಹ ಮಗುವಿಗೆ ಮುಖಕ್ಕೆಲ್ಲ ಪೆಟ್ಟಾಗುದು ಬೇಡ ಅಂತ ಆ ರೀತಿ ದಪ್ಪ ಬೆಡ್ಶೀಟ್ ಯಾವಾಗಲೂ ಹಾಕ್ತಾ ಇದ್ದೆ ಹೆದರಿಕೊಂಡು, ಮಗುವಿಗೆ ಮುಖಕ್ಕೆ ಪೆಟ್ಟಾಗುತ್ತೆ, ಅದಾಗುತ್ತೆ, ಇದಾಗುತ್ತೆ ಅಂತ ಒಂಥರ ನನಗೆ ತುಂಬ ಭಯ ಇತ್ತು. ಮಗು ಅಂದರೆ ತುಂಬ ಅಂದರೆ ತುಂಬ ಭಯ ಇತ್ತು ನನಗೆ.
ನಾನು ತೆಗಿಲಿಕ್ಕೇ ಕಷ್ಟಪಡ್ತಿದ್ದೆ, ಕೈಯಲ್ಲಿ ಹಿಡ್ಕೊಳ್ಳಿಕ್ಕೂ ಹೆದರ್ತಿದ್ದೆ. ಅಂಥ ಭಯ ನನಗೆ ಚಿಕ್ಕ ಮಗು ಅಂದರೆ. ನನ್ನ ಮಗುವಿನ ತಲೆ ಶೇಪು ಏನು ಸರಿಯಾಗಿರಲಿಲ್ಲ. ಅವಾಗೆಲ್ಲ ತುಂಬ ಭಯಪಟ್ಟಿದ್ದೆ, ಹೇಗೆ ಸರಿ ಮಾಡೋದು, ಹೇಗೆ ಸರಿ ಮಾಡೋದು ಅಂತ. ಅಮ್ಮನಿಗೆ ಸಹ ಸ್ನಾನ ಮಾಡಿಸುವಾಗ ಅಷ್ಟೇನು ಗೊತ್ತಿಲ್ಲ ಅಂತ ಹೇಳ್ತಿದ್ರು.
ಎಂಕು ತಂಗಿನ ಪೆಟ್ಟು ತಿನ್ಪ ತಂಗಿ ತೂಲ ಪೆಟ್ಟು ತಿನ್ಪ ಈ ತೂಲ ಇಂದಾ ಪೆಟ್ಟು ತಿನ್ಪ. ಆ ತೂಲ ಎದಕ್ಕೆ ಪ್ರದೊಂಕರಲ್ಲಿ ಬಾಬಾ ಪುರ ಬೇಬಿ ಬರ್ಪುನ ತಂಗಿ.
ಗೋಣಿ ತೆಗೆದು ನನ್ನ ಮೈಗೆ ಬಿಸಾಡಿದ್ಲು. ಸ್ವಲ್ಪ ಬೈದೆ ಅವಳಿಗೆ ನಾನು. ಇಲ್ಲಿ ಮಗು ಊಟ ಮಾಡ್ತಿದ್ದಾಳೆ, ಸುಮ್ಮನೆ ಎಲುಬನ್ನು ಆ ರೀತಿಯಾಗಿ ತಿಂತಾ ಇದ್ದಾಳೆ. ಸುಮ್ಮನೆ ಒಂದು ವಿಡಿಯೋ ಮಾಡಿದೆ, ಚಿಕ್ಕ ತುಣುಕು. ನನ್ನ ಹಸ್ಬೆಂಡ್ ಮಗುವನ್ನು ತೊಟ್ಟಿಲು ತೂಗ್ತಾ ಇದ್ದಾರೆ. ಏನಂತ ಹೇಳಿದರೆ, ಈ ಥರ ಸುತ್ತಿಕೊಂಡು ತೂಗುದು ನನಗೆ ಗೊತ್ತಿಲ್ಲ. ಮಗುವಿನ ತೊಟ್ಟಿಲು ಯಾವ ರೀತಿ ಸುತ್ತುದು ಸುತ್ತುವುದು ಗೊತ್ತಾಯ್ತಾ? ಸುತ್ತಿದಾಗ ಅವನು ಮಲಗ್ತಾನೆ ಅಂತ ಇಲ್ಲಿ ಆ ರೀತಿ ಸುತ್ತುತ್ತಿದ್ದಾರೆ. ನನಗೆ ಹೇಳ್ತಾರೆ, ಈಗ ನೀನು ತೊಟ್ಟಿಲಲ್ಲಿ ತೂಗುದು ಸಹ ಹಾಗೇನೆ ಅಲ್ವಾ, ಆಚೆ ಈಚೆ ಆಚೆ ಈಚೆ ಸುತ್ತಾಡಿ ಅವ್ರಿಗೆ ತಲೆ ಸುತ್ತುದಲ್ವಾ ಅಂತ ಹೇಳ್ತಾರೆ. ಸುತ್ತುದು ಸಹ ಸೇಮ್ ಅಂತ ಹೇಳ್ತಾರೆ. ನೀವು ಯಾವ ರೀತಿಯಾಗಿ ತೂಗ್ತೀರಾ ಕಮೆಂಟ್ ಮಾಡಿ, ಓಕೆ. ಮತ್ತು ನಾನಿಲ್ಲಿ ಒಂದು ರೀಲ್ಸ್ ಮಾಡಿದ್ದೆ, ಇದು ಮಗುವಿದ್ದು ಒಂದು ಈ ರೀತಿಯಾಗಿ. ಇದರದ್ದೆಂತ ಪದ್ಯ ಹಾಕಲಿಕ್ಕೆ, ಪದ್ಯ ಹಾಕಿದರೆ ಇದಾಗುತ್ತಲ್ಲ ಎಂತ ಕಾಪಿರೈಟ್ ಅಂತ ಹೇಳಿ, ಅದಕ್ಕೋಸ್ಕರ ನಾನು ಸುಮ್ಮನೆ ಹಾಕಲಿಲ್ಲ. ಹಾಗೆ ಅದೇ ವಿಡಿಯೋ ಒಂದೊಂದು ಅಪ್ಲೋಡ್ ಮಾಡಿದ್ದೇನೆ. ಚಿಕ್ಕ ಪುಟ್ಟ ವೀಡಿಯೋಸ್ ಎಲ್ಲ ಮಾಡ್ತಾ ಇದ್ದೆ ಮನೆಯಲ್ಲಿರುವಾಗ, ಒಂದು ಇರಲಿ ಅಂತ ಹೇಳಿ ಮಗುವಿದು. ಇವಾಗೆಲ್ಲ ನೋಡಿ ನನಗೆ ಖುಷಿ ಆಗ್ತಾ ಇದೆ. ನನ್ನ ತಮ್ಮ ಏನು ಮಾಡಿದ ಅಂತ ಹೇಳಿದರೆ, ಆನ್ಲೈನ್ ಅಂದರೆ ತಂಗಿ ಹೇಳಿದ್ಲು ಗೊಂಬೆ ಬೇಕು ಅಂತ ಹೇಳಿ.
ತೂನಗ ಈತೆಲ್ಲ ಪ್ಯಾಕೆಟ್. ಓಲೆ ಪಾಪ, ನಡೆ ಪೋಯ್.
ಅದಕ್ಕೆ ಆನ್ಲೈನಿಂದ ಒಂದು ಗೊಂಬೆ ತರಿಸಿದ್ದ. ಅದನ್ನು ಅವಳು ಓಪನ್ ಮಾಡ್ತಾ ಇದ್ದಾಳೆ, ನನ್ನ ಅಕ್ಕನ ಮಗಳು.
ಗೊಂಬೆ,
ರೇಟ್ ಒಂದು 300, 350, 400 ಆ ರೇಂಜಿದು. ನೋಡುವಾಗ ನೋಡಿ ಎಷ್ಟು ಚಿಕ್ಕ ಪ್ಯಾಕೆಟ್ ಟೈಪ್ ಇದೆ, ಬಟ್ ಅದು ತುಂಬ ದೊಡ್ಡದಿದೆ ಗೊಂಬೆ.
ಅವು ಪುದಾರ್ ತಂಗಿ. ತಂಗಿನ ವಿಡಿಯೋ ಅನ್ಕೊ.
ಪಿರಕುಲ್.
ಗೊಂಬೆ ಕತ್ತಿರ ಚೊಲ್ಲ ಏನ್ ಕತ್ತಿರ. ಅಲ್ಲ ಬಾಡಿ ಎಂಕುಲ ಬಾಬಾಗ್ಲ ಬರ್ಪುಂಡು ಗೊಂಬೆ. ಈ ಬಾರಿಗೆ ತೋರ್ಪ್ ನಾವು ಆಯಗ ತೋರ್ತೀನ. ಆಯಗ್ಲ ಮಾಮತ ನಿಕ್ ಮಾತ್ರ ಮಾಮ.
ತೂನಗ ಮಲ್ಲ ಗೊಂಬೆ ದೀನಜ್ಜಿ.
ಅವಕ್ಕೆ ಮಲ್ಲ ಆಪುಂಡಲ್ಲ ಆಟಕ್ಕ ಮಲ್ಲ ಬಾರಿ ಸೋಕುಂಡದ ಅಯ್ಯತ್ತು ದುಡ್ಡಿಚ್ಚಿ ನಾನು ಕುರೆ ಮತ್ತೆ ಬಾಡು.
ನಾನೊಂದು ಮ್ಯೂಸಿಕ್ ಹಾಕಿದ್ದೆ, ಅದಕ್ಕೆ ಕುಣಿತಾ ಇದ್ಲು. ಅದು ನಾನು ಹಾಕಲಿಲ್ಲ ಸಾಂಗ್. ಗೊಂಬೆ ಕೊಟ್ಟ ಒಂದು ಖುಷಿಯಿಂದ ಒಂದು ಕುಣಿದಾಡ್ತಿದ್ಲು ಎತ್ತಿಕೊಂಡು ಬಿಸಾಡಿ ಅವಳ ಮಾವ. ಇದು ನಾನು ಮಗುವಿಗೆ ವೇಷ ಹಾಕಿರುವಂಥದ್ದಲ್ಲ ಪೇಂಟಿಂದ, ಇದು ಎಂತ ಹೇಳ್ತಾರೆ ಎಫೆಕ್ಟ್. ವಿಡಿಯೋ ಮಾಡುವಾಗ ಅದರಲ್ಲಿ ಎಫೆಕ್ಟ್ ಬರುತ್ತಲ್ಲ, ಅದರಿಂದಾಗಿ ಕೃಷ್ಣನ್ ಮಾಡಿದೆ. ಅದಕ್ಕೊಂದು ಒಳ್ಳೆ ಸಾಂಗ್ ಇತ್ತು ಕೃಷ್ಣಂದು, ಆ ರೀತಿಯಾಗಿ ಸುಮ್ಮನೆ ಮಾಡಿದ್ದೆ.
ಎಷ್ಟು ದೊಡ್ಡ ಇಲ್ಲಿ ನೋಡುಡ. ಎಂತ ಮಾಡೋದು?
ಕೊಲ್ಬೇಕು ಅವನನ್ನು.
ಕೊಲ್ಲುದು ಹೇಗೆಡ? ಬೇಡ ಅನಿಸ್ತದೆ ಎಲ್ಲಾದ್ರೂ ಹೋಗಿ ಬಿಡುವ. ಹ್ಞೂ, ಅದಿಲ್ಲ, ಎಂತ ಮಾಡ್ತಿದ್ದಾನ?
ಚಿಕ್ಕದು.
ಹಾಂ, ಏನು ಮಾಡುದುಡ?
ನಿಮ್ಗೆ ಹೇಗೆ ಗೊತ್ತಾಯ್ತು?
ನನಗೆ ಪಾತ್ರದ ಸೌಂಡ್ ಆಗ್ತಿತ್ತು ನೋಡುವಾಗ ಪಾಪ ಅನಿಸುತ್ತಲ್ಲ. ಹಾಂ, ಕೊಲ್ಲುದು ಬೇಡ, ಎಲ್ಲದು ದೂರ ಬಿಟ್ಟು ಬರ್ತೀಯಾ? ಅದಕ್ಕೆ ಎಂತ ಉಪ್ಪು ಹಾಕಿದ್ರೆ ಹೋಗುತ್ತೆ ಅಂತಲ್ಲ ಕಾಲೆಲ್ಲ. ಎಷ್ಟು ದೊಡ್ಡ ಇಲಿ ನೋಡು, ಎಷ್ಟು ದೊಡ್ಡ ಇಲಿ ನೋಡು.
ನೋಡಿ, ನಿದ್ದೆಯಲ್ಲಿ ಹಾಲು ಕುಡಿಯೋದು ಇದು ಒಂಥರ ಖುಷಿ ಅನಿಸುತ್ತೆ. ಇಷ್ಟೇ friends, thank you all, bye bye, take care. Okay, ಮುಂದೆ ವಿಡಿಯೋ ಕಂಟಿನ್ಯೂ ಆಗುತ್ತೆ, ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ ನಾವು. Okay, bye bye, take care.